ಇವರು ದಂಡಪಿಂಡಗಳು. BA BSc BCom ಮಾಡಿ ಕೆಲಸವು ಸಿಗದೆ ದಿನ ಅಲೆದಾಡಿ ಎಲ್ಲರ ಕೈಲೂ ಉಗಿಸಿಕೊಳ್ಳೋ ವೇಸ್ಟ್ ಬಾಡಿಗಳು. ಥೂ ಥೂ ದಂಡಪಿಂಡಗಳು, ಇವರು ದಂಡಪಿಂಡಗಳು. ನನಗೆ ಆಯುಷ್ಯ ಆಗೋದು ಮುಖದಲ್ಲಿ ಕಾಣಿಸಲ್ಲ.
ಹ್ಮ್
ಯಾಕಂತಂದರೆ ಯಾವುದೇ ಚಿಂತೆ ದುಃಖ ಇದನ್ನೆಲ್ಲ ಗಂಭೀರವಾಗಿ ತಗೊಳ್ಳೋ ಮನುಷ್ಯನೇ ಅಲ್ಲ. ನಾನು ಎಲ್ರಿಗೂ ಅದೇ ಹೇಳೋದು, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ, ಯಾವುದು ಆಗಬೇಕು ಅಣ್ಣವರ ಸಿದ್ಧಾಂತ.
ಹ್ಮ್ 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 ಅದು ಹಾಗೆ ಆಗುತ್ತೆ.
ಚಿತ್ರರಂಗದವರು ನಾವು ಕಲಾವಿದರು, ಯಾರು ಕಲಾವಿದರಿಗೆ ಯಾವುದೇ ಜಾತಿ ಧರ್ಮ ರಾಜಕೀಯ ಎಲ್ಲ ಇರಬಾರ್ದು. ಯಾಕಂದರೆ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ರಾಜಕೀಯ ಪಕ್ಷದವರು ನಮಗೆ ಊಟ ಹಾಕ್ತಾರೆ, ಅವರೇ ನಮಗೆ ಅನ್ನದಾತರು.
ಹ್ಮ್
ಹಾಗೆ ವ್ಯತ್ಯಾಸ ಇದೆ. ಬೆಂಗಳೂರಲ್ಲಿ ಅದು ವ್ಯತ್ಯಾಸ ಇಲ್ಲ.
ಹ್ಮ್
ಬೆಂಗಳೂರಲ್ಲಿ ಕೃತಜ್ಞತೆಗೆ ಕೃತಜ್ಞತೆ ಅಂತಾರೆ, ವಿಜ್ಞಾನಕ್ಕೆ ವಿಜ್ಞಾನ ಅಂತಾರೆ.
ಹ್ಮ್.
ನನಗೆ ಅದು ನೋಡಿದಾಗ ಇನ್ನೊಂದಷ್ಟು ಸಿಟ್ಟು ಬರುತ್ತೆ. ನಮ್ಮ
ನೆಕ್ಸ್ಟ್ ಸರ್, ಒಂದನೇ ಪ್ರಶ್ನೆ.
ಒಂದನೇ ಪ್ರಶ್ನೆ ಜೀವನ ನೋಟದ ಬಗ್ಗೆ. ನಿಮ್ಮ ಅಲ್ಟಿಮೇಟ್ ಗುರಿ ಏನು?
ಅದೇ ಈ ಒಂದು ಸರಳ ಏನು ನಿಮ್ಮ ಅಲ್ಟಿಮೇಟ್ ಗುರಿ ಏನು ಅಂತ ನಿಮ್ಮ
ನಿಮ್ಮನ್ನು ಸದಾ ಕೊರೆಯುವ ಪ್ರಶ್ನೆ ಏನು? ಅಲ್ಟಿಮೇಟ್ ಗುರಿ ಒಳ್ಳೊಳ್ಳೆ ಚಿತ್ರಗಳನ್ನ ನಿರ್ದೇಶನ ಮಾಡಬೇಕು, ಅದು ಅಲ್ಟಿಮೇಟ್ ಗುರಿ.
ಹ್ಮ್ ಹ್ಮ್
ಮತ್ತು ಸದಾ ಕೊರೆಯೋ ಪ್ರಶ್ನೆ,
ಹ್ಮ್. ನಿರ್ಮಾಪಕರು ಯಾರು ಅಂತ ಹುಡುಕ್ತಾ ಇದ್ದೀರಾ ಏನು?
ಸದಾ ಕೊರೆಯೋ ಪ್ರಶ್ನೆ ಯಾಕೆ ಸಿನಿಮಾ ಮಾಡೋಕೆ ಆಗ್ತಿಲ್ಲ ಅನ್ನೋದು ಒಂದು ಕೊರೆಯೋ ಪ್ರಶ್ನೆ.
ಹ್ಮ್ ಹ್ಮ್
ಅದಕ್ಕಿಂತ ಹೆಚ್ಚಾಗಿ ಫಿಲಾಸಫಿಕಲ್ ಪ್ರಶ್ನೆ.
ಹ್ಮ್. ನಿಮಗೀಗ 68 ವರ್ಷ, ಹೇಳ್ಬಾರ್ದು ಅಂತ ಇದೇ 65 68 ಸರ್ ವಯಸ್ಸು?
ಹೌದು, ಅದು ಇಲ್ಲಿ ವಯಸ್ಸು
ಆದ್ರೆ 30 ಪ್ಲಸ್ ಅಂತ ಹೇಳ್ತಾ ಇರ್ತೀರಿ.
30 ಪ್ಲಸ್ಸೇ. ಸದಾ ಕೊರಿಯೋ ಪ್ರಶ್ನೆ ಯಾವಾಗಲೂ ಕೊರಿತಾನೆ ಇರುತ್ತೆ ಪ್ರಶ್ನೆಗಳು.
ಹ್ಮ್ ಹ್ಮ್
ನಾನಾ ಪ್ರಶ್ನೆಗಳಿದ್ದಾವೆ, ಅದು ಲೌಕಿಕ ಇರ್ಬೋದು, ಅಲೌಕಿಕ ಇರ್ಬೋದು.
ಹ್ಮ್.
ಸೊ ಪ್ರಶ್ನೆಗಳು ತುಂಬ ಕಾಡುವಂಥ ಪ್ರಶ್ನೆಗಳು ಸಾಕಷ್ಟಿವೆ.
ಯಾವ್ದು ಒಂದು ಹೇಳ್ಬೋದ?
ಒಂದು ಹೇಳ್ಬೋದಂತಂದರೆ, ಪ್ರಪಂಚದಲ್ಲಿ ಪ್ರಕೃತಿಯ ಈ ಒಂದು ಸಂದೇಶ, ಕೆಟ್ಟ ಸಂದೇಶ ಯಾಕೆ ಏನಂತಂದರೆ,
ಹ್ಮ್ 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 ಹ್ಮ್
ಪಾಪದ ಪ್ರಾಣಿಗಳನ್ನ ಮಾಂಸಾಹಾರಿ ಪ್ರಶ್ನೆಗಳು ಕಚ್ಚಿ ತಿಂತವೆ. ಮತ್ತು ದೇವರು ಯಾಕೆ ಈ ಥರ ಒಂದು ವ್ಯವಸ್ಥೆ ಮಾಡಿದ್ದಾನೆ ನೋಡಿ. ನೀವು ಕೋಣ, ಜಿಂಕೆ ಇದನ್ನೆಲ್ಲ ಹುಲಿಗಳು ತಿಂತವೆ, ಕಪ್ಪೆ ಇದನ್ನೆಲ್ಲ ಹಾವು ತಿಂತವೆ. ಇಲ್ಲಿ ಪಾಪದ ಪ್ರಾಣಿ ಸಸ್ಯಾಹಾರಿ, ಅದನ್ನು ಬೆಕ್ಕು ತಿನ್ನುತ್ತೆ. ಸೊ ಈ ಒಂದು ಸಸ್ಯಾಹಾರಿ ಪ್ರಾಣಿಗಳನ್ನೆಲ್ಲ ಮಾಂಸಾಹಾರಿ ಪ್ರಾಣಿಗಳು ತಿಂತವೆ. ಅದ್ರ ಸಂದೇಶ ಏನಂತಂದ್ರೆ, ನೀವು ಮಾಂಸಾಹಾರಿಗಳಾದರೆ ಸೇಫ್ ಅಂತನಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಈ ಥರ ಪ್ರಶ್ನೆಗಳು, ನಾನಾ ಪ್ರಶ್ನೆ, ತರಲೆ ಪ್ರಶ್ನೆಗಳಿವೆಲ್ಲ ಬರ್ತಾ ಕಾಡ್ತಾ ಇರ್ತವೆ ನನಗೆ. ಆಮೇಲೆ ಸತ್ತ ಮೇಲೆ ಆತ್ಮ ಇದೆಯೋ ಇಲ್ವೋ, ಯಾಕಂದರೆ ಹಿರಿಯರು ಹೇಳಿದ್ದಾರೆ, ಸತ್ತ ಮೇಲೆ ಯಾವುದೂ ಇರಲ್ಲ, ಈ ಆತ್ಮ ಪ್ರಕೃತಿ ಜೊತೆ ಲೀನ ಆಗುತ್ತೆ ಅಂತ. ಅಂದರೆ ಆತ್ಮವೇ ಇರಲ್ಲ ಅಂತ. ಅದೆಲ್ಲ ನೋಡಿದ್ರೆ ನಮಗೆ ನಮ್ಮ ದೇಹ ಒಂದು ಮೊಬೈಲ್ ಥರ, ಬೆಳಗಿಂದ ಚಾರ್ಜು ಕಮ್ಮಿ ಆಗ್ತಾ ಬರುತ್ತೆ, ಸಾಯಂಕಾಲ ಆಗೋಷ್ಟೊತ್ತಿಗೆ ಚಾರ್ಜು ಝೀರೋಗೆ ಬಂದ್ಬಿಡುತ್ತೆ, ಮತ್ತೆ ನಾವು ಚಾರ್ಜ್ ಮಾಡ್ತೀವಿ. ನಮ್ಮ ದೇಹ ಅಂದರೆ ಚಾರ್ಜೇಬಲ್ ಅಲ್ಲ, ರೀಚಾರ್ಜೇಬಲ್ ಮಾಡೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ದೇಹದ ಪ್ರತಿ ಭಾಗವು ಇದಾಗ್ತಾ ಹೋಗುತ್ತೆ, ಶಿಥಿಲ ಆಗ್ತಾ ಹೋಗುತ್ತೆ. ಹಾಗೆಯೇ ಮೊಬೈಲ್ಗೂ ಒಂದು ಆಯುಸ್ಸಿದೆ, ಅದೊಂದು 15 ವರ್ಷ ಆದಮೇಲೆ ಆ ಮೊಬೈಲು ಕೆಲಸ ಮಾಡೋದು ಕಡಿಮೆ ಆಗುತ್ತೆ. ಸೇಮ್ ಒಂದು ಮೊಬೈಲು, ಒಬ್ಬ ಮನುಷ್ಯ, ಎರಡು ಒಂದೇ. ಇದು ಬ್ಯಾಟ್ರಿ ಡೌನ್ ಆಗ್ತಾ ಹೋಗುತ್ತೆ. ಈ ಬ್ಯಾಟ್ರಿ ಅನ್ನೋದೇ ಆತ್ಮ ಅಂತ ಈ ಥರ ಎಲ್ಲ ಯೋಚನೆಗಳ ಬರ್ತಾ ಇರ್ತವೆ. ಇದು ನನಗೆ ಮಾತ್ರ ಅಲ್ಲ, ಎಲ್ರಿಗೂ ಬರುತ್ತೆ. ಹಾಗಾಗಿ ನನ್ನ ಪ್ರಶ್ನೆಗಳು ಇಂಥ ತರಲೆ ಪ್ರಶ್ನೆಗಳು ಬಿಟ್ಟರೆ ಬೇರೆ ಪ್ರಬುದ್ಧವಾದ ಪ್ರಶ್ನೆಗಳು ನನಗೆ ಬರಲ್ಲ. ಯಾಕಂದರೆ ನಾನು ಯಾವಾಗಲೂ ತಮಾಷೆಯಾಗಿ ಎಲ್ಲವನ್ನು ಯೋಚನೆ ಮಾಡೋನು, ಹಾಗಾಗಿ ಸುಖವಾಗಿದ್ದೀನಿ. ನನಗೆ ಆಯುಸ್ಸು ಆಗೋದು ಮುಖದಲ್ಲಿ ಕಾಣಿಸಲ್ಲ. ಯಾಕಂತಂದರೆ ಯಾವುದೇ ಚಿಂತೆ, ದುಃಖ ಇದನ್ನೆಲ್ಲ ಗಂಭೀರವಾಗಿ ತಗೊಳ್ಳೋ ಮನುಷ್ಯನೇ ಅಲ್ಲ. ನಾನು ಎಲ್ರಿಗೂ ಅದೇ ಹೇಳೋದು, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ, ಯಾವುದು ಆಗಬೇಕೋ ಅದು ಹಾಗೇ ಆಗುತ್ತೆ, ಯಾವುದು ಆಗಬಾರ್ದು ಅಂತ ನಾವು ಅಂದ್ಕೊಂಡಿದ್ವೋ ಅದನ್ನು ತಡೆಯೋಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಸೊ ನಮ್ಮ ಕೈಲಿ ಯಾವುದು
ನಿಮ್ಮನ್ನು ನೋಡುವಾಗ ನಾವು ವೈಯಕ್ತಿಕವಾಗಿ ಆರ್ಥಿಕ ಸಮಾಲೋಚನೆ ಎಲ್ಲ ಮಾಡ್ತೇವೆ. ಆಗ ಒಬ್ಬ ವ್ಯಕ್ತಿ ಹೇಳಿದ್ದ ನನಗೆ, ಈಗ ದನ, ಬೆಕ್ಕು, ನಾಯಿ ನಾಳಿನ ಬದುಕಿಗೆ ಆಲೋಚನೆ ಮಾಡ್ತಾರೆ, ಅದು ಸುಖವಾಗಿ ನೆಮ್ಮದಿಯಾಗಿ ಇಲ್ವಾ?
ಇದೆ.
ಹಾಗೆ ನಾನು ಉತ್ತರ ಕೊಡಬೇಕಾದ್ರೆ ವಿ ಮನೋಹರನ್ನೇ ಕೊಡ್ಬೇಕಾಗುತ್ತೆ. ಅವ್ರು ನಾಳಿನ ಬಗ್ಗೆ ಏನು ಆಲೋಚನೆ ಮಾಡಿಲ್ಲ.
ಮಾಡಲ್ಲ.
ನೀವು ಕುಟುಂಬದಲ್ಲಿ ನೆಮ್ಮದಿಯಾಗಿ ಇದ್ದೀರಿ. ಯಾವ ಪ್ರಾಣಿಗಳು ಹಸಿವಿನಿಂದ ಸತ್ತದ್ದು ನಾನು ನೋಡಿಲ್ಲ, ಮನುಷ್ಯರು ಸಾಯುವುದಿಲ್ಲ.
ಇಲ್ಲ ಇಲ್ಲ, ಹೌದು,
ನೀವು ಅಂತ ನಿರ್ಲಿಪ್ತವಾಗಿ ಬದುಕಿದ್ದೀರಿ, ಅದಕ್ಕೊಂದು ಉದಾಹರಣೆ ಅಂತ ನಂಗೆ ಕಾಣ್ತದೆ.
ಹೌದು.
ನೀವು ನಾಳಿನ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ನೀವು
ನಾಳಿನ ಬಗ್ಗೆ ಆಲೋಚನೆ ಅಂದರೆ ನಂದು ಈಗ ಸಿನಿಮಾಗಳು ಮಾಡೋದ್ ಬಗ್ಗೆ ಮಾತ್ರ ಯೋಚನೆ.
ಹ್ಮ್ ಹ್ಮ್
ನಾಳೆ ನಾನು ಏನು ಸಿನಿಮಾ ಮಾಡ್ಬೋದು, ಅಥವಾ ನನಗೆ ಪ್ರೊಡ್ಯೂಸರು ಯಾರು ಸಿಗ್ಬೋದು, ಇದ್ರ ಬಗ್ಗೆ ನಾಳಿನ ಬಗ್ಗೆ ಯೋಚನೆ ಅಂದರೆ ಅದೊಂದೇ ನನಗೆ.
ಹ್ಮ್ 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 ನಿಮ್ಮ ಚಲನಚಿತ್ರ, ನೀವು ಚಲನಚಿತ್ರವನ್ನು ವಿಟ್ಲದಂತ ಒಂದು ಪ್ರದೇಶದಲ್ಲಿ ಒಂದು ಸಿನಿಮಾ ನೋಡ್ತಾ ಇದ್ರಿ, ಆಗ ಅಲ್ಲಿ ತಮಿಳು ಸಿನಿಮಾ ಎಲ್ಲ ಬರ್ತಾ ಇತ್ತು ಅಂತ ಕೇಳಿ, ಈ ಸಿನಿಮಾದ ಬಗ್ಗೆ ಆಕರ್ಷಣೆ ಯಾಕೆ ಬಂದಿರ್ಬೋದು?
ಹೌದು, ಚಲನಚಿತ್ರ. ಹ್ಮ್ ಹ್ಮ್ ಹಾ,
ನಿಮ್ಮ ತಂದೆಯವರು ಮಿಲಿಟರಿಯಲ್ಲಿ ಇದ್ರು ಅಂತ ನಾನು ಕೇಳಿದ್ದೆ.
ಹೌದು, ಮಿಲಿಟ್ರಿ.
ಮತ್ತೆ ನಿಮಗೊಬ್ರು ಅಕ್ಕ, ಒಬ್ಬರೇ ಅಕ್ಕವ?
ಒಬ್ಬರೇ ಅಕ್ಕ.
ಅವರು ಮಿಲಿಟರಿಯಲ್ಲಿ ಇದ್ರು, ಅವರೇನ ಗೇಣಿಯನ್ನು ತಗೊಳ್ಳುವಾಗ ಏನಾದ್ರು ಗೇರು ಹಣ್ಣಿನ ರಸ ಕುಡಿದು ಬಿದ್ದಿದ್ರು ಅಂತೆಲ್ಲ ನೀವು ಹೇಳಿಕೊಂಡಿದ್ದೀರಲ್ಲ ಕಡೆ.
ಹಾಂ, ಇಲ್ಲ ಇಲ್ಲ, ಅದು ಗಂಗಸರ ಅಂತ, ಅದೊಂದು ಅದು ಫೆನ್ನಿ.
ಹಾ, ಗಂಗಸರ್
ಅದು ಏನ್ ಮಾಡ್ತಿದ್ರು ನಮ್ಮಪ್ಪ ಗೇಣಿ ವಸೂಲಿಗೆ ತುಂಬಾ
ಪೆನ್ನಿ. ಹ್ಮ್. ಎಷ್ಟು ಎಕರೆ ಜಾಗ ಇತ್ತು ನಿಮ್ಗೆ?
ತೋಟ ಗದ್ದೆ ಎಲ್ಲ ಇದು ಎಷ್ಟು ತುಂಬಾ ಇತ್ತು.
ಈಗ ಇನ್ನು ಅದು ಹೇಗಿದೆ ಸ್ಥಾನ?
ಇಲ್ಲ, ಅದು ಇಲ್ಲ, ಅದೆಲ್ಲ ಆವಾಗಲೇ ಭೂ ಮಸೂದೆ ಪ್ರಕಾರ ಅವರಿಗೆ ಹೋಯ್ತು.
ಭೂಸುಮ ಎಲ್ಲ ಹೋಯ್ತು. ಹ್ಮ್.
ಆದರೆ ಗೇಣಿ ವಸೂಲಿಗೆ ಹೋದಾಗ ಅವರಿಗೆ ಕುಡಿಸಿ ಕಳಿಸ್ತಿದ್ರು ಅವರು ಪಾಪ.
ಹಾ. ಇದು ಲಂಚವಾ ಅಥವಾ ಅವ್ರು ಮರೀಲಿಕ್ಕೆ?
ಅಲ್ಲ, ಅದು ಗೇಣಿ ಕೇಳಬಾರದು,
ಹ್ಮ್. ಹಾ ಹಾ ಹಾ.
ಕುಡಿಸಿ ಕಳಿಸಿದ್ರು. ಅವರು ಪಾಪ ದಾರಿಯಲ್ಲಿ ಬರ್ತಾ ಅಲ್ಲಿ ಗದ್ದೆ ಬದಿಯಲ್ಲಿ ಬೀಳ್ತಿದ್ರು ಕುಡಿದು.
ಹ್ಮ್ ಹ್ಮ್
ಆವಾಗ ನಮ್ಮ ಅಕ್ಕ ಪಾಪ ಅವ್ರನ್ನ ಎಬ್ಸಿ ಭಾಳ ಒದ್ದಾಡಿದ್ಲು, ಮನೆ ಕರ್ಕೊಂಬರ್ಬೇಕಲ್ಲ, ತುರ ಆಡ್ಕೊಂಡು ಅವ್ರನ್ನ ಹಿಡ್ಕೊಂಡು ಬರೋದು ಅದೆಲ್ಲ ಇತ್ತು.
ಹ್ಮ್ ಹ್ಮ್
ಬಟ್ ಆದರೆ ಇದು ದಿನ ಅಲ್ಲ, ಯಾವಾಗಲೂ ಒಂದ್ಸಲ ಹೀಗೆ ಆಗ್ತಿತ್ತು.
ಹ್ಮ್ ಹ್ಮ್
ಆದರೆ ಅವರು ಮಿಲಿಟ್ರಿಯಲ್ಲಿ ಹವಾಲ್ದಾರ್ ಆಗಿದ್ದರು.
ಹ್ಮ್
ಸೊ ತುಂಬ ಸಜ್ಜನ, ಮತ್ತು ಯಾರು ಕೇಳಿದ್ರು ಕೊಡುವಂಥ ಕೊಡುಗೈ ಗುಣ ಇದ್ದಂಥವ್ರು, ಸಾತ್ವಿಕ ಮನುಷ್ಯ ಅವರು ತುಂಬ.
ಹ್ಮ್ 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 ಹ್ಮ್. ಅದು ಅವರು ಅದೇ ಊರಿನವರ?
ಅದೇ ಅವರು ವಿಟ್ಲದವರೇ.
ಅವರ ತಂದೆಯವರು ಏನಾಗಿದ್ರು?
ಅವ್ರ ತಂದೆಯವರು ಪುರೋಹಿತರಾಗಿದ್ದರು. ನಂಬರ್ 3.
ನಿಮ್ಮ ಅತಿ ದೊಡ್ಡ ಸಾಧನೆಯನ್ನು, ವೈಫಲ್ಯತೆಯನ್ನು?
ಅತಿ ದೊಡ್ಡ ಸಾಧನೆ, ಅತಿ ದೊಡ್ಡ ಸಾಧನೆ ನಾನು ಸಂಗೀತ ನಿರ್ದೇಶಕ ಆಗಿದ್ದು.
ಹ್ಮ್
ನಾನು ಕನಸು ಮನಸ್ಸಲ್ಲೂ ಎಣಿಸಿರಲಿಲ್ಲ.
ಹ್ಮ್
ಇದೆಲ್ಲ ಉಪೇಂದ್ರ ಅವರ ಕೈವಾಡ.
ಹ್ಮ್
ಉಪೇಂದ್ರ ಅವರು ನನ್ನ ಹಣೆ ಬರಹವನ್ನೇ ಬದಲಿಸಿದಂಥ ಬ್ರಹ್ಮ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಸೊ ನಾನು ಎಣಿಸದೆ, ಆದರೆ ನನಗೆ ಒಂದು ಈ ಟ್ಯೂನ್ ಮಾಡುವ ಸಾಮರ್ಥ್ಯ ನನ್ನಲ್ಲಿತ್ತು.
ಹ್ಮ್
ಅದನ್ನು ಗುರುತಿಸಿದ್ದು ಉಪೇಂದ್ರ ಅವರು.
ಹ್ಮ್
ಅದಕ್ಕೆ ತಕ್ಕಾಗೆ ನಾನೊಂದು ಓ ಕುಸುಮ ಬಾಲೆ ಅಂತ ಒಂದು ಆಲ್ಬಮ್ ನಾನು ಶಾಸ್ತ್ರಿ, ಎಲ್ ಎನ್ ಶಾಸ್ತ್ರಿ ಸೇರಿಕೊಂಡು ನಮ್ಮ ಖುಷಿಗೆ ಅಂತ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಅದು ಕೇಳಿ ಉಪೇಂದ್ರ ಅವರಿಗೆ ಇಷ್ಟ ಆಯ್ತಾ ಏನೋ, ಹಾಗೆ ಅವರು ಅವರ ಮೊದಲನೇ ಚಿತ್ರ, ನಿರ್ದೇಶನದ ಚಿತ್ರ ತರಲೆ ನನ್ನ ಮಗ ಮಾಡಿದಾಗ ನನಗೆ ನೀವೇ ಮಾಡಿ ಮ್ಯೂಸಿಕ್ ಅಂದರು.
ಹ್ಮ್ ಹ್ಮ್.
ಅದು ಎಲ್ಲರೂ ಎಲ್ಲ ಸಂದರ್ಶನದಲ್ಲಿ ಹೇಳಿದ್ದೀನಿ. ನಾನು ಅವ್ರ ಹತ್ರ ಜಗಳ ಆಡಿ ಅವರು ನನಗೆ ಬೈದು ನಡ್ಕೊಂಡು ನೀವು ಮಾಡಲೇಬೇಕು ಅನ್ನೋದು.
ನಡ್ಕೊಂಡು ಹೋಗಿ ಹ್ಮ್
ಸೊ ವೈಫಲ್ಯತೆ ಏನಂತಂದರೆ, ನಾನು ನಿರ್ದೇಶಕ ಆಗೋದಕ್ಕೆ ಪ್ರಯತ್ನ ಪಟ್ಟಷ್ಟು ಅದು ದೂರ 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 ಹೋಗ್ತಾ ಇರೋದು, ಅದು ಒಂದು ವೈಫಲ್ಯ. ಬೇರೆ ಯಾವ ರೀತಿಯಲ್ಲಿ ಬೇರೆ ಚಿತ್ರರಂಗದಲ್ಲಿ ಎಲ್ಲ ವಿಭಾಗದಲ್ಲೂ ನಾನು ಸೋತಿದ್ದಿಲ್ಲ.
ಹ್ಮ್ ಹ್ಮ್
ಉದಾಹರಣೆಗೆ ನನಗೆ ಆ್ಯಕ್ಟಿಂಗಲ್ಲಿ ಆಸಕ್ತಿ ಇಲ್ಲ, ಬಟ್ ನನ್ನನ್ನು ಉಪೇಂದ್ರನೇ ಆ್ಯಕ್ಟಿಂಗ್ ಮಾಡಿಸಿ ಅಲ್ಲೂ ನಾನು ಜನ
ಹ್ಮ್ ಹ್ಮ್. ವೈಯಕ್ತಿಕವಾಗಿ ನನಗೆ ನಿಮ್ಮ ನಟನೆ, ಸಂಗೀತದೊಟ್ಟಿಗೆ ನಿಮ್ಮ ನಟನೆ ಬಹಳ ಹೆಚ್ಚು ವೈಯಕ್ತಿಕವಾಗಿ ನನಗೆ ಹೆಚ್ಚು ಇಷ್ಟ ಆಗ್ತದೆ.
ಹಾಂ ಹಾಂ ಆ ಮಟ್ಟಿಗೆ ನಾನು ಫಣಿರಾಮಚಂದ್ರ ಅವರಿಗೆ ಎಷ್ಟು thanks ಹೇಳಿದ್ರು ಸಾಲದು.
ಹ್ಮ್
ದಂಡಪಿಂಡಗಳಂತ ಒಂದು ಧಾರಾವಾಹಿಯಲ್ಲಿ ನನ್ನನ್ನು ಹಾಕಿ ನಾರದನ ಪಾತ್ರ ಕೊಟ್ಟು ನನಗೆ ಇವತ್ತಿಗೂ ದಂಡಪಿಂಡಗಳು ಹಾಡು ನಾನೇ ಹಾಡಿದ್ದದು.
ಹ್ಮ್ ಹ್ಮ್. ಒಂದೆರಡು ಲೈನ್ ಹೇಳ್ಬೋದಾ?
ದಂಡಪಿಂಡಗಳು ಇವರು ದಂಡಪಿಂಡಗಳು, BA BSc BCom ಮಾಡಿ ಕೆಲಸವು ಸಿಗದೆ ದಿನ ಅಲೆದಾಡಿ ಎಲ್ಲರ ಕೈಲೂ ಉಗಿಸಿಕೊಳ್ಳೋ ವೇಸ್ಟ್ ಬಾಡಿಗಳು, ಥೂ ಥೂ ದಂಡಪಿಂಡಗಳು ಇವರು ದಂಡಪಿಂಡಗಳು. ಈ ಹಾಡು ನನ್ನಿಂದಲೇ ಹಾಡಿಸಿ, ಆಮೇಲೆ ನನ್ನಿಂದಲೇ ನನಗೆ ನಾರದನ ಪಾತ್ರ ಕೊಟ್ಟು ಕುಣಿಸಿ ಇವತ್ತಿನವರೆಗೂ ಅದು ಜನಪ್ರಿಯ ಗೀತೆಯಾಗಿ ಉಳಿಸಿದಂತಹ ಫಣಿರಾಮಚಂದ್ರ ಅವರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಇದೆಲ್ಲ ಬಯಸದೇ ಬಂದ ಭಾಗ್ಯಗಳು ನಮಗೆಲ್ಲ. ಯಾಕಂದರೆ ಅಭಿನಯದಲ್ಲಿ ನಾನು ಯಾವತ್ತಿಗೂ ಆಸಕ್ತಿ, ಆ್ಯಕ್ಟರ್ ಆಗಬೇಕು ಅಂತ ನಾನು ಬಂದಿದ್ದಲ್ಲ, ನಾನು ಬಂದಿದ್ದೆ ಡೈರೆಕ್ಟರ್ ಆಗಬೇಕು ಅಂತ. ಆದರೆ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದು ಅದು ಬಂಪರ್ ಬಹುಮಾನ, ಅದು ಉಪೇಂದ್ರ ಅವರಿಂದ ಆಯಿತು.
ಹ್ಮ್.
ಈ ಆ್ಯಕ್ಟಿಂಗ್ ಕೂಡ ಅವರಿಂದನೇ ಸ್ಟಾರ್ಟ್ ಆಯಿತು. ಹಾಗೆ ಫಣಿರಾಮಚಂದ್ರ ಅವರು ನನಗೆ ಅವಕಾಶ ಕೊಟ್ಟು ಮುಂದುವರಿಸಿದರು. ಆಮೇಲೆ ಸಿ.ಕೆ. ಚಂದ್ರ ಅವರು ಧಾರಾವಾಹಿಗಳಲ್ಲಿ ನನಗೆ ಶೀರ್ಷಿಕೆ ಗೀತೆಗಳನ್ನ ಕೊಟ್ಟು ಕೊಟ್ಟು ಅವರು, ಪಿ. ಶೇಷಾದ್ರಿ, ಹೀಗೆ ಅನೇಕ ನಿರ್ದೇಶಕರಿದ್ದಾರೆ, ಎಲ್ಲರೂ ಅವಕಾಶ ಕೊಟ್ಟರು ನನಗೆ. ಸೊ ಹೇಗೆ ಬಯಸದೆ ಬಂದ ಭಾಗ್ಯ ಜಾಸ್ತಿ ನನಗೆ ಆ ಥರ. ಹಾಗೆ ಅದೆಲ್ಲ ಮಾಡಿದೆ ನೋಡಿ. ಆ್ಯಕ್ಟಿಂಗು ಇಷ್ಟ ಇರಲಿಲ್ಲ, ಆ್ಯಕ್ಟಿಂಗ್ ಮಾಡಿದೆ. ಆಮೇಲೆ ಮ್ಯೂಸಿಕ್ಕು ಮಾಡುವ ಕಲ್ಪನೆ ಇರಲಿಲ್ಲ, ಅದು ಮಾಡಿದೆ. ಹಾಡು ಬರೆಯೋದಂತೂ ಅದೊಂದು ಮಾತ್ರ ಇತ್ತು. ಆಮೇಲೆ ಇನ್ನೇನು
ಮದುವೆ ಆಗಬಾರ್ದು ಅಂತಲೂ ಇತ್ತು ನಿಮ್ಗೆ.
ಅದು ಇತ್ತು, ಅದು ಆಯಿತು. ನಿರ್ದೇಶನ ಒಂದು ಅದೊಂದೇ ನನ್ನ ಆದ್ಯತೆ ಇತ್ತು, ಅದೊಂದು ಬಿಟ್ಟು ಎಲ್ಲ ಮಾಡಿದೆ ಚಿತ್ರರಂಗದಲ್ಲಿ.
ಹ್ಮ್ ಹ್ಮ್.
ಸೊ ಹೀಗಾಗಿ ಅದೊಂದು ನನ್ನ ವೈಫಲ್ಯ ಅಂತ ಹೇಳ್ಬೋದು.
ನೀವು ಮದುವೆ ಆಗಬಾರ್ದು ಅಂತಲೇ ಇದ್ರು ಅಂತ ಹೇಳ್ತಿದ್ರು ಮೊದಲು.
ಮದುವೆ ಆಗಬಾರ್ದು ಅಂತಲೇ ಇತ್ತು. ಯಾಕಂದರೆ ನನಗೆ ಒಂದು ದೊಡ್ಡ ಗುರಿ ಇತ್ತು, ಅದು ಎಲ್ಲೋ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಹೇಳಬಾರ್ದು.
ಹ್ಮ್
ಆ ಥರ ಗುರಿ ಇಟ್ಕೊಂಡು ನಾವು ಮದುವೆ ಆಗೋದಕ್ಕೆ ಆಗೋದಿಲ್ಲ ಅಂತ ಅನ್ನೋದು ಇದಿತ್ತು.
ಹ್ಮ್ ಹ್ಮ್
ಜೊತೆಗೆ ಆ ಒಂದು ಉದ್ದೇಶವೇ ನನಗಿರಲಿಲ್ಲ.
ಆದರೆ ನಂದು ಇಂದ್ರಧನುಷು ಸೋತಾಗ ನನಗೆ ಒಂಥರ ತುಂಬ ದುಃಖ ಆಯಿತು. ಯಾಕಂದರೆ ತುಂಬ ಕಷ್ಟಪಟ್ಟು ಚಿತ್ರಕಥೆ ಮಾಡಿದಂಥದ್ದು, ಭಾಳ ತಲೆ ಕೆಡಿಸ್ಕೊಂಡು ಮಾಡಿದಂಥ, ಅದರಲ್ಲಿರುವ ಪ್ರತಿ ದೃಶ್ಯ ಕೂಡ ವಿಶೇಷವಾದ ದೃಶ್ಯಗಳು, ಎಲ್ಲೂ ಇಲ್ಲದಂತಹ ದೃಶ್ಯಗಳು. ಒಂದು ಹೀರೋಯಿನ್ನ ಇಂಟ್ರೊಡಕ್ಷನ್ ಮಾಡುವಂಥ ರೀತಿಯು ಬೇರೆ ಥರ ಇತ್ತು. ಇದು ಸೋತಾಗ ನನಗೆ ಮುಂದೇನು, ಅದೇನಾದ್ರು ಗೆದ್ದಿದ್ದಿದ್ರೆ ಒಂದಷ್ಟು ಸಿನಿಮಾಗಳು ಮಾಡ್ಕೊಂಡು ದುಡ್ಡು ಮಾಡಿಕೊಂಡು ನನ್ನ ಕನಸುಗಳನ್ನು ನಾನು ಈಡೇರಿಸ್ತಿದ್ದೆ. ಅದು ಸಿನಿಮಾ ಕನಸಲ್ಲ, ಅದು ಬೇರೆ ಕನಸು. ಆದರೆ ಅದು ಸೋತಾಗ ಎಲ್ಲ ಕುಸಿದು ಬಿತ್ತು, ನನ್ನ ಆಶಾ ಗೋಪುರವೇ ಕುಸಿದು ಬಿತ್ತು. ಈಗ ಆದಾಗ ಏನು ಮಾಡೋದು ಅಂತಂದಾಗ ತುಂಬ ಮಂದಿ ಸಲಹೆ ಕೊಟ್ಟಾಗ ತುಂಬ ಮಂದಿ ಹಿತೈಷಿಗಳು ನನಗೆ ಮದುವೆ ಆಗಿ ಮನೋಹರ್, ಮದುವೆ ಅವಾಗ ಹೇಳ್ತೀವಿ ಏನೋ ಒಂದು ಗುರಿ ಇಟ್ಕೊಂಡೆ ಸರ್. ಗುರಿ ಮದುವೆ ಆದಮೇಲೂ ಇಟ್ಕೋಬೋದು, ಆವಾಗ ನಿಮ್ಮ ಪತ್ನಿ ಸಹಕಾರ ಕೊಡ್ಬೋದು ಮದುವೆ ಆದವಳು ಅಂತ ಅಂದಾಗ ಅದೇನೋ ಒಂದು ನನ್ನ ಈ ಹುಡುಗಿಯ ಪರಿಚಯ ಆಯಿತು.
ಹ್ಮ್ ಹ್ಮ್ ಹ್ಮ್
ನಾನೇ ಪ್ರಪೋಸ್ ಮಾಡಿ ಅವ್ರ ಮನೇಲಿ ಒಪ್ಕೊಂಡ್ರು. ಅವರು ಜಾತಿ ಧರ್ಮ ನೋಡಿಲ್ಲ, ಜಾತಕ ನೋಡಿಲ್ಲ, ತುಂಬ ಫಾರ್ವರ್ಡ್, ತುಂಬ ಅಡ್ವಾನ್ಸ್ ಥಿಂಕಿಂಗ್ ಕುಟುಂಬ ಅದು. ಅವರು ನಮಗೂ ಅಷ್ಟೇ, ನಮಗೆ ಜಾತಿ ಧರ್ಮ ಅವೆಲ್ಲ ಏನಿಲ್ಲ.
ಹ್ಮ್
ನಮಗೆ ಅಣ್ಣವರ ಸಿದ್ಧಾಂತ, ಚಿತ್ರರಂಗದವರು ನಾವು ಕಲಾವಿದರು, ಯಾರು ಕಲಾವಿದರಿಗೆ ಯಾವುದೇ ಜಾತಿ ಧರ್ಮ ರಾಜಕೀಯ ಎಲ್ಲ ಇರಬಾರ್ದು. ಯಾಕಂದರೆ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ರಾಜಕೀಯ ಪಕ್ಷದವರು ನಮಗೆ ಊಟ ಹಾಕ್ತಾರೆ, ಅವರೇ ನಮಗೆ ಅನ್ನದಾತರು.
ಹ್ಮ್
ಹಾಗಿರುವಾಗ ನಾವು ಎಲ್ಲ ಪಕ್ಷದವರು, ನಾವು ಎಲ್ಲ ಪಕ್ಷದಕ್ಕೂ ಸೇರ್ತೀವಿ, ಎಲ್ಲ ಜಾತಿಗೂ ಧರ್ಮಕ್ಕೂ ಸೇರ್ತೀವಿ, ಅಥವಾ ನಾವು ಯಾವುದಕ್ಕೂ ಸೇರಲ್ಲ ಅಂತ ಅನ್ನೋದು ಅಣ್ಣವರ ಒಂದು ಸಿದ್ಧಾಂತ. ಅದನ್ನು ನಾನು ಚಾಚು ತಪ್ಪದೆ ನನ್ನ ಮನಸ್ಸಲ್ಲೇ ಅದು ಬಂತು. ನನ್ನ ಬಾಲ್ಯದಿಂದಲೇ ನಮಗೆ ಜಾತಿ ಧರ್ಮದ ವಿಚಾರವಾಗಿ ಆ ಸೋಂಕು, ನಮ್ಮ ಅಮ್ಮ ಕೂಡ ನನಗೆ ಯಾವತ್ತು ಜಾತಿ ವಿಚಾರವಾಗಿ ಇದಿಲ್ಲ, ಭೇದ ಭಾವ ತಾರತಮ್ಯ ಮಾಡಲೇ ಇಲ್ಲ. ನಮ್ಮನೆಗೆ ಎಲ್ಲ ವರ್ಗದ ಜನರು ಬರ್ತಿದ್ರು. ಅದರಲ್ಲೂ ಈ ಕಾಡು ಜನರು, ಅಂದರೆ ನಾವಿವತ್ತು ದಲಿತರು ಅಂತ ಏನು ಹೇಳ್ತೀವೋ, ನಮ್ಮ ಮನೆಗೆ ಎಲ್ಲ ಬರ್ತಿದ್ರು, ಆರಾಮಾಗಿ ಬರ್ತಿದ್ರು. ಸೊ ಹಾಗಾಗಿ ಅದರ ಇದಿರಲಿಲ್ಲ. ನಾವು ಪ್ರಶ್ನೆನೇ ಮರ್ತಾಯ್ತು ನೋಡಿ ಹೇಳ್ತಾ ಹೇಳ್ತಾ.
ಹ್ಮ್ ಅದೇ ನಿಮ್ಮ ಅತಿ ದೊಡ್ಡ ಸಾಧನೆ ಅಥವಾ ವೈಫಲ್ಯತೆ ಏನು?
ವೈಫಲ್ಯ. ಸೊ ವೈಫಲ್ಯ ಅದೇ, ಅದೊಂದೇ ವೈಫಲ್ಯ, ನಿರ್ದೇಶಕ ಆಗಬೇಕು ಅನ್ನೋದು.
ಹ್ಮ್ ಹ್ಮ್
ಇನ್ನೆಲ್ಲದರಲ್ಲೂ ನನಗೆ ಯಶಸ್ಸು ಸಿಕ್ಕಿದೆ.
ಅದೇ. ನೆಕ್ಸ್ಟ್ ಕ್ವಶನ್.
4.
ಮೆಚ್ಚಿನ ನಟ, ಸಿನಿಮಾ ನಟ, ನಟಿ, ಸಿನಿಮಾ ಸಂಗೀತ ನಿರ್ದೇಶಕ ಯಾರು ಅಂತ?
ಮೆಚ್ಚಿನ ನಟ ಡಾಕ್ಟರ್ ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಅಂತ ಹೇಳ್ಬೋದು.
ಹ್ಮ್ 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 ನಟಿ, ಹ್ಮ್
ಸಿನಿಮಾ ನಟ, ಸಿನಿಮಾ ನಟಿ, ಮೆಚ್ಚಿನ ನಟ, ಸಿನಿಮಾ ನಟ, ನಟಿ ಇದೆ.
ಹ್ಮ್
ನಟಿ, ಮೆಚ್ಚಿನ ನಟಿ ನನಗೆ ನಮ್ಮ ಇತ್ತೀಚೆಗೆ ನಮ್ಮಿಂದ ಅಗಲಿದ ಸರೋಜಮ್ಮ, ಬಿ ಸರೋಜಾದೇವಿ, ಜಯಂತಿಯವರು ನಟಿ ನನಗೆ ಇಷ್ಟವಾದ.
ಹ್ಮ್ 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 ಹ್ಮ್
ಸಂಗೀತ ನಿರ್ದೇಶಕ ನಮ್ಮ ಗುರುಗಳು ಹಂಸಲೇಖ ಸರ್ ಮತ್ತು ರಾಜನ್ ನಾಗೇಂದ್ರ.
ಹ್ಮ್ ಹ್ಮ್ ಹ್ಮ್
ನಿರ್ದೇಶಕ ಸಹಜವಾಗಿ ಉಪೇಂದ್ರ ಅವರು, ನಿರ್ದೇಶಕರಾಗಿ ಅವರು ನನಗೆ ತುಂಬ ಇಷ್ಟ.
ಹ್ಮ್ ಹ್ಮ್
ಅದು ಬಿಟ್ಟರೆ ಪುಟ್ಟಣ್ಣ ಕಣಗಾಲ್ ನನಗೆ ತುಂಬ ಇಷ್ಟವಾದಂಥ ನಿರ್ದೇಶಕ. ಅವರಿಂದ ಕಲಿಯುವಂಥದ್ದು ಎಲ್ಲ ನಿರ್ದೇಶಕರು ಕಲಿಯುವಂಥದ್ದು ವಿಚಾರ ತುಂಬ ಇದೆ. ಪುಟ್ಟಣ್ಣನವರ ಸಿನಿಮಾ ನೋಡಿದಾಗ ಅದೊಂದು ಪಾಠಶಾಲೆ ಅಂತ ಹೇಳ್ಬೋದು.
ಇದು ಕನ್ನಡದ ಮಟ್ಟಿಗೆ. ಹಿಂದಿ ಕ್ಷೇತ್ರಕ್ಕೆ ಬೇರೆ ಇದ್ದಾರಾ
ಹಿಂದಿ ಕ್ಷೇತ್ರದಲ್ಲಿ ನನಗೆ ಹಾಗೆ ನೋಡಿದ್ರೆ ತಮಿಳಲ್ಲಿ ಕೆ ಬಾಲಚಂದರ್ ಮತ್ತು ಭಾಗ್ಯರಾಜ್ ನನ್ನ ಫೇವ್ರೆಟ್ ಡೈರೆಕ್ಟ್ರು.
ಅಥವಾ ಹಾಲಿವುಡ್ ಕ್ಷೇತ್ರದಲ್ಲಿ? ಹ್ಮ್ ಹ್ಮ್ ಹ್ಮ್
ಕೆ ಬಾಲಚಂದರ್ ಅವರ ಸಿನಿಮಾದಲ್ಲಿ ತುಂಬ ವಿಚಾರ ಇರುವಂಥದ್ದು, ಆಮೇಲೆ ಅವರ ಸಂಕೇತಗಳು ಇರ್ತಾವಲ್ಲ ಚಿತ್ರದಲ್ಲಿ, ಒಂದೊಂದು ವಿಚಾರಕ್ಕೆ ಅವರು ಕೊಡುವಂಥ ಸಂಕೇತಗಳು ಅದು ತುಂಬ ಮಾರ್ಮಿಕವಾಗಿರುವಂಥದ್ದು.
ಹ್ಮ್ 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 ಹ್ಮ್
ಕೆ ಬಾಲಚಂದರ್ ನನ್ನ ಫೇವ್ರೆಟ್ ಡೈರೆಕ್ಟ್ರು.
ಹ್ಮ್ ಹ್ಮ್.
ಕೆ ಭಾಗ್ಯರಾಜ್ ಅವರಷ್ಟೇ, ಕತೆ ಒಳ್ಳೆ ಕತೆ ಆರಿಸೋದ್ರಲ್ಲಿ ಕೆ ಭಾಗ್ಯರಾಜ್ ಬಹಳ ನಿಸ್ಸೀಮ ಅಂತ ಹೇಳ್ಬೋದು.
ನೀವು ಯಾಕೆ ಮಾಡಿಲ್ಲ, ಇಷ್ಟವಾಗಿಲ್ಲವೇ? ಸೈಂಟಿಸ್ಟ್ಗಳವರ ಫೋಟೋಗಳನ್ನು ಯಾಕೆ ಕಾಣೋದಿಲ್ಲ ಅಂತ ಒಂದು ಪ್ರಶ್ನೆ ಇಟ್ಟಿದ್ರೆ, ಈಗ ಈ ಪ್ರಶ್ನೆ ಈಗಲೂ ಉತ್ತರ ಸಿಕ್ಕಿದೆ ಅಂತ.
ಹಾಂ ಹಾಂ ಹಾಂ
ನೀವೊಂದ್ಸತಿ ಸಂದರ್ಶನದಲ್ಲೇ ಸೈಂಟಿಸ್ಟ್ ಈಗ ಇಲೆಕ್ಟ್ರಿಸಿಟಿ ಕಂಡುಹಿಡಿದವ್ರದ್ದು ಇವ್ರದೆಲ್ಲ ಫೋಟೋ ಯಾಕೆ ಹಾಕುದಿಲ್ಲ, ನೀವು ರಾಜಕೀಯ ನೇತಾರದ್ದು ಮಹಾತ್ಮ ಗಾಂಧಿ ಅಲ್ಲ ಬೇರೆ ಬೇರೆದು ಹಾಕ್ತೀರಿ, ಅವ್ರಿಗೆ ಯಾಕೆ thanks ಇಲ್ಲ ಅಂತ ನೀವೊಂದು ಇಂಟರ್ವ್ಯೂ ಅಲ್ಲಿ ಬಹಳ ಹಿಂದೆ ಹೇಳಿದ ನೆನಪು ನನ್ಗೆ.
ಹಾಂ ಹೌದು ಹಾಂ ಹಾಂ ಹೌದೌದು,
ಈ ಪ್ರಶ್ನೆ ನಿಮ್ಗೆ ಕಾಡುವ ಪ್ರಶ್ನೆಗಳಲ್ಲಿ ಇದೆಯಾ?
ಖಂಡಿತ.
ಮತ್ತೆ ಈ ಕಲಾತ್ಮಕ ಚಿತ್ರ ಯಾಕೆ ಮಾಡಿಲ್ಲ ನೀವು, ಸೆಳೆತಾಗಿಲ್ಲ
ಪ್ರತಿ ಕಲಾತ್ಮಕ ಚಿತ್ರ ಮಾಡುವ, ಹೌದು.
ಅಂತ ಗಿರೀಶ್ ಕಾಸರವಳ್ಳಿ ಇವರೆಲ್ಲ ಮಾಡುವಂತ ಚಿತ್ರಗಳು.
ಅಂದರೆ ನಾನು ಮೊದಲಿಂದ ಯೋಚನೆ ಮಾಡ್ತಿದ್ದಿದ್ದೇ ಈ ಕಮರ್ಷಿಯಲ್ ಐಡಿಯಾಸ್ ಇಟ್ಕೊಂಡೆ ಮನರಂಜನೆ ಇರುವಂಥ ಇದನ್ನೇ ನಾನು ನನಗೆ ತಲೆಗೆ ಹೊಳೆಯೋದೇ ತಮಾಷೆ, ಕಾಮಿಡಿ, ಮ್ಯೂಸಿಕ್ಕು.
ಹ್ಮ್ ಹ್ಮ್ ಹ್ಮ್
ಇಲ್ಲ, ಕಲಾತ್ಮಕ ಚಿತ್ರದಲ್ಲಿ ಮ್ಯೂಸಿಕ್ ಇರಬಾರ್ದು ಅನ್ನೋ ಒಂದು ರಾಂಗ್ ಕನ್ಸೆಪ್ಷನ್ ಇದೆ, ಅದು ತಪ್ಪು.
ಹ್ಮ್ ಹ್ಮ್
ಸತ್ಯಜಿತ್ ರೇ ಸಿನಿಮಾದಲ್ಲಿ ಸಂಗೀತವಿರ್ತಿತ್ತು.
ಹ್ಮ್
ಹಾಗೆ ಕಲಾತ್ಮಕ ಚಿತ್ರ ಮಾಡಬಾರ್ದು ಅಂತ ನನಗೇನಿಲ್ಲ. ಇವಾಗ ಒಂದೆರಡು ಸ್ಕ್ರಿಪ್ಟ್ ನನ್ನ ಹತ್ರ ಕಲಾತ್ಮಕ ಚಿತ್ರಕ್ಕಾಗುವಂಥದ್ದು ಇದೆ.
ಹ್ಮ್
ಅದು ಬೇರೆ ಅದು ವಿಚಾರ. ಮಾಡಿಲ್ಲ ಯಾಕೆ ಅಂತಂದರೆ, ನನಗೆ ಮಾಡಿದ್ದೇ 3 ಸಿನಿಮಾ ನಿರ್ದೇಶನ, ನನಗೆ ನಿರ್ಮಾಪಕರೇ ಸಿಗದೇ ಇರೋದ್ರಿಂದ ಏನೂ ಮಾಡೋಕ್ಕಾಗ್ತಿಲ್ಲ.
ಹ್ಮ್ ಹ್ಮ್
ನಮಗೆ ಬೇರೆಯವ್ರ ಥರ 30, 40, 50, 60 ಸಿನಿಮಾಗಳು ಮಾಡಿದಂಥ ನಿರ್ದೇಶಕರು ನಮ್ಮಲ್ಲಿದ್ದಾರೆ. ನಮಗೆ ಆ ಥರ ಸಿಕ್ಕಿದ್ದಿದ್ರೆ ನಾನು ಎಲ್ಲ ಥರದ್ದು ಚಿತ್ರಗಳು ಮಾಡ್ತಿದ್ದೆ ಒಂದು. ಆಮೇಲೆ ಇನ್ನೊಂದು, ಸೈಂಟಿಸ್ಟ್ಗಳ ಫೋಟೋಗಳನ್ನು ಯಾಕೆ ನಾವು ಆಫೀಸ್ಗಳಲ್ಲಿ ಕಾಣ್ತಾ ಇಲ್ಲ ಅಂತ. ಎಲೆಕ್ಟ್ರಿಸಿಟಿ ಬೋರ್ಡ್, ಎಲೆಕ್ಟ್ರಿಕ್ ಕಂಡುಹಿಡಿದಿದೆ ಮೈಕೆಲ್ ಫ್ಯಾರಡೆ. ನಾವು ಪ್ರತಿ ಜಗತ್ತಿನ ಪ್ರತಿಯೊಬ್ಬ ಪ್ರಜೆಯು ಕೃತಜ್ಞತೆ, ಒಂದು ಉಪಕಾರ ಸ್ಮರಣೆ ಮಾಡಬೇಕಾದ್ದು ಮೈಕೆಲ್ ಫ್ಯಾರಡೆಗೆ. ಅವ್ರ ಫೋಟೋ ಎಲೆಕ್ಟ್ರಿಸಿಟಿ ಬೋರ್ಡಲ್ಲಿ ಇಲ್ಲ. ಆಮೇಲೆ ಒಂದು ಸಿನಿಮಾ ಇದರಲ್ಲಿ ಥಾಮಸ್ ಆಲ್ವಾ ಎಡಿಸನ್ ಅವರು ಕಂಡುಹಿಡಿದಿದ್ದಾರೆ. ಅವರ ಫೋಟೋ ಇಟ್ಕೊಂಡು ನಾವು ಒಂದು ಆಫೀಸಲ್ಲಿ ಅಥವಾ ಇನ್ನೊಂದು ಒಂದು ಆಸ್ಪತ್ರೆಗಳಲ್ಲಿ ಎಡ್ವರ್ಡ್ ಜೆನ್ನರ್ ಮತ್ತು ಲೂಯಿ ಪ್ಯಾಸ್ಚರು, ಇನ್ನೂ ಬೇಕಾದಷ್ಟು ಸೈಂಟಿಸ್ಟ್ಗಳಿದ್ದಾರೆ. ನಾವು ಉಪಕಾರ ಸ್ಮರಣೆ ಅಂತ ಒಂದು ಬೇಕಲ್ಲ, ಅವರಿಂದ ನಾವು ಇವತ್ತು ಪ್ರಯೋಜನ ಪಡಿತಾ ಇದ್ದೀವಿ. ಅವರು ಕಂಡುಹಿಡಿದಂತಹ ಅದು ಔಷಧಿ ಇರ್ಬೋದು, ಅಥವಾ ವಸ್ತು ಸಿನಿಮಾ ಇರ್ಬೋದು, ಅಥವಾ ಈಗ TV, John Baird ಅವರು ಟೆಲಿವಿಷನ್ ಕಂಡುಹಿಡಿದ್ರು. ಸೊ ದೂರದರ್ಶನದಲ್ಲಿ ಅವ್ರ ಫೋಟೋನು ಇರಬೇಕಲ್ವ?
ಹ್ಮ್
ಅದು ನನಗೆ ಕಾಡುವ ಪ್ರಶ್ನೆ. ನಾವು ಅಷ್ಟೊಂದು ಕೃತಜ್ಞರಾಗಿದ್ದೀವಾ? ಕೃತಜ್ಞತೆ ಕೃತಜ್ಞತೆ ಎರಡು ವ್ಯತ್ಯಾಸ ಇದೆ. ಬೆಂಗಳೂರಲ್ಲಿ ಅದು ವ್ಯತ್ಯಾಸ ಇಲ್ಲ.
ಹ್ಮ್
ಬೆಂಗಳೂರಲ್ಲಿ ಕೃತಜ್ಞತೆಗೆ ಕೃತಜ್ಞತೆ ಅಂತಾರೆ, ವಿಜ್ಞಾನಕ್ಕೆ ವಿಜ್ಞಾನ ಅಂತಾರೆ.
ಹ್ಮ್.
ನನಗೆ ಅದು ನೋಡಿದಾಗ ಇನ್ನೊಂದಷ್ಟು ಸಿಟ್ಟು ಬರುತ್ತೆ. ನಮ್ಮ
ಆದರೆ ಕಲಾತ್ಮಕ ಚಿತ್ರ ಪ್ರಕಾರ ಗಿರೀಶ್ ಕಾಸರವಳ್ಳಿ, ಪಿ ಶೇಷಾದ್ರಿ ಅವರೆಲ್ಲ ಹೇಳೋ ಪ್ರಕಾರ ಆರ್ಥಿಕವಾಗಿ ಈ ಉಳಿದವರಿಗಿಂತ ನಾವೇ ಗೆದ್ದಿದ್ದೇವೆ, ಉಳಿದ ನಿರ್ದೇಶಕರೇ ಗೆದ್ದಿಲ್ಲ ಅಂತ ಹೇಳ್ತಾರೆ.
ಹ್ಮ್ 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 ನಿಜ.
ಆರ್ಥಿಕವಾಗಿ ಅವ್ರು ಹಾಕಿದ ಹಣಕ್ಕೆ ರಿಟರ್ನ್ ಆಗುತ್ತೆ, ಲಾಸ್ ಆಗ್ತಾ ಇಲ್ಲ.
ಹ್ಮ್ ಹೌದು.
ನಿಮ್ಮ ಇಂಥ ವ್ಯಾಪಾರಿ ವ್ಯಂಗ್ಯ ಚಿತ್ರಗಳು ಅಲ್ಲ, ವ್ಯಂಗ್ಯ ಸಿನಿಮಾಗಳು ಹೆಚ್ಚು ಸೋಲು ಕಾಣ್ತದೆ ಅಂತ.
ವ್ಯಾಪಾರಿ ಚಿತ್ರಗಳು ಎಲ್ಲ ಸೋತಿವೆ ತುಂಬಾ ಸಿನಿಮಾಗಳು.
ಅದರ ಪ್ರಮಾಣ ಕಲಾತ್ಮಕ ಚಿತ್ರಗಳಲ್ಲಿ ಕಡಿಮೆ ಇದೆ ಅಂತ.
ಅದು ಒಂದು ಖರ್ಚು.
ಹ್ಮ್
ಕಲಾತ್ಮಕ ಚಿತ್ರದಲ್ಲಿ ಕಡಿಮೆ ಖರ್ಚಲ್ಲಿ ಅವರು ಮಾರ್ಮಿಕವಾದ ವಿಚಾರವನ್ನ ಅವರು ಪ್ರಸ್ತುತಪಡಿಸಿ ಅದರಲ್ಲಿ ಅವರು ವಿದೇಶಿ ಮಾರುಕಟ್ಟೆಯಲ್ಲಿ ಗೆದ್ದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಬೇರೆ ಬೇರೆ ದೇಶಗಳಲ್ಲಿ ಕಲಾತ್ಮಕ ಚಿತ್ರವನ್ನ ಕೊಂಡುಕೊಳ್ತಾರೆ.
ಹ್ಮ್
ಆವಾಗ ಈ ಚಿತ್ರಗಳು ಅಲ್ಲಿ ಮಾರಾಟ ಆಗಿ ಇವರಿಗೆ ಅಸಲಿಗಿಂತ ಡಬಲ್ ದುಡ್ಡು ಬಂದಿದೆ ಕಲಾತ್ಮಕ ಚಿತ್ರ ಮಾಡಿದವರಿಗೆ.
ಹ್ಮ್ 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 ಹ್ಮ್
ಆಮೇಲೆ ಅದರಲ್ಲಿ ಈಗ ಪಿ ಶೇಷಾದ್ರಿ ಅವರ ಚಿತ್ರದಲ್ಲಿ ತುಂಬ ವಿಚಾರ, ವೈಚಾರಿಕ ಸಿನಿಮಾಗಳವು.
ಹ್ಮ್ ಹ್ಮ್
ಅದರಲ್ಲಿ ಅವರು ತಗೊಳ್ಳುವಂಥ ವಸ್ತು ಬಹಳ ಒಳ್ಳೆಯ ವಿಚಾರಗಳನ್ನ ಅವ್ರು ತಗೊಳ್ತಿದ್ರು. ಇವತ್ತಿಗೂ ಅವರು ಅದಕ್ಕೆ ಸಮರ್ಥರಾದಂಥ ನಿರ್ದೇಶಕ ಅವರು. ಅದೊಂದು ಇದು ಕಲಾತ್ಮಕ ಚಿತ್ರಕ್ಕೆ ಬರುವಂಥ ನಿರ್ಮಾಪಕರು ಕೂಡ ಅಷ್ಟೇ. ಇಲ್ಲಿ ಏನಾಗಿದೆ, ಶೇಷಾದ್ರಿ ಆಗಲಿ,
ಬಸಂತ್ ಕುಮಾರ್ ಪಾಟೀಲ್ ಅವರು ಎರಡು ಮಾಡಿದ್ದಾರೆ.
ಬಸಂತ್ ಕುಮಾರ್ ಪಾಟೀಲ್ ನಿರ್ಮಾಪಕರಾಗಿ, ಗಿರೀಶ್ ಕಾಸರವಳ್ಳಿ ಅವರಾಗಲಿ, ಪಿ ಶೇಷಾದ್ರಿ ಅವರಾಗಲಿ ಬಜೆಟಲ್ಲಿ ಕಾಂಪ್ರಮೈಸ್ ಆಗಿಲ್ಲ.
ಹ್ಮ್ ಹ್ಮ್
ಅವರ ಚಿತ್ರ ಕಡಿಮೆ ಬಜೆಟಲ್ಲಾದರೂ ಕೂಡ ಅದಕ್ಕೆ ಏನೇನು ಬೇಕೋ, ಎಷ್ಟು ಖರ್ಚು ಬೇಕೋ ಅಷ್ಟು ಅವರು ಮಾಡಿದ್ದಾರೆ. ಆದರೆ ಕೆಲವು ನಿರ್ಮಾಪಕರು ಕಲಾತ್ಮಕ ಚಿತ್ರ ಅವಾರ್ಡ್ಗೋಸ್ಕರ ಮಾಡಿದಂಥವ್ರು ತುಂಬ ಬರೀ ಸಬ್ಸಿಡಿಯಲ್ಲೇ, ಸಬ್ಸಿಡಿ 10 ಲಕ್ಷ ಆದರೆ ಇವರು 8 ಲಕ್ಷದಲ್ಲಿ ಸಿನಿಮಾ ಮಾಡೋಣ ಅಂತ ಬರುವಂಥವ್ರಿದ್ದಾರೆ. ಅದು ತುಂಬ ಅಪಾಯಕಾರಿ ಇದು. ಹಾಗಿದ್ದಾಗ ನಿಮಗೆ ಕಲಾತ್ಮಕ ಚಿತ್ರದಲ್ಲಿ ಕ್ವಾಲಿಟಿ ಬರಲ್ಲ. ಈ ವಿಚಾರದಲ್ಲಿ ಕಾಸರವಳ್ಳಿ ಮತ್ತು ಶೇಷಾದ್ರಿ ಮತ್ತು ಲಿಂಗದೇವರು ಕಾಂಪ್ರಮೈಸ್ ಆಗಲಿಲ್ಲ. ಅವರು ಏನು ಚಿತ್ರ ಏನು ಎಷ್ಟು ಚೆನ್ನಾಗಿ ಮಾಡಬೇಕೋ ಅದನ್ನು ಮಾಡೇ ಮಾಡಿದರು. ಆಗ ಕಲಾತ್ಮಕ ಚಿತ್ರ ಅಲ್ಲಿಂದ ಅಂಥ ಚಿತ್ರ ಮಾಡಿದಾಗ ಕಲಾತ್ಮಕ ಚಿತ್ರದಲ್ಲೂ ಲಾಭ ಗಳಿಕೆ ಸಾಧ್ಯ ಇದೆ. ಇನ್ನೊಂದು ಪ್ರಶ್ನೆ ಏನು ಹೇಳಿದ್ದು?
ಅಲ್ಲ, ಇದನ್ನು
ಹ್ಮ್
ಕಲಾತ್ಮಕ ಚಿತ್ರಗಳಲ್ಲಿ ಈಗ ಒಂದು ಫೈಟಿಂಗ್ ನಡೀತದೆ, ಒಂದು 10 ಕಾರನ್ನು ಸುಟ್ಟಾಕ್ತೀರಿ, ಇದು ಈ ಖರ್ಚುಗಳು ನಿಜವಾಗಿ ಅಗತ್ಯ ಇದೆಯಾ ಅಂತ?
ಹ್ಮ್ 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 ಅಗತ್ಯ ಇಲ್ಲ.
ಹ್ಮ್
ಅಗತ್ಯ ಇಲ್ಲ ಅಂದ್ರೆ ಯಾಕೆ ಅದು ಆ ಥರ ಮಾಡ್ತಾರೆ ಅಂದ್ರೆ ನಿರ್ದೇಶಕರ ಒಂದು ಭ್ರಮೆ, ನಾನು ಇದೇ ಈ ಥರ ತೋರಿಸಿದ್ರೆ ಜನಕ್ಕೆ ಇಷ್ಟ ಆಗ್ಬೋದು ಅನ್ನೋದು.
ರಮೇಶ್. ಹ್ಮ್
ಇವತ್ತಿಗೆ ಅದು ಸುಳ್ಳಾಗಿದೆ.
ಹ್ಮ್
ಇವತ್ತಿಗೆ ಜನ ಅವೆಲ್ಲ ಕೇಳ್ತಾ ಇಲ್ಲ.
ಹ್ಮ್ ಹ್ಮ್
ಇವತ್ತಿಗೆ ಕತೆ ಕೇಳ್ತಾರೆ, ಕತೆ ಏನು ಮಾಡಿದೆಯಪ್ಪ ಅಂತ. ಬಹಳ ಬಲವಾದ ಕತೆ ಇದ್ರೆ ಮಾತ್ರ ಇವತ್ತು ಜನ ಸಿನಿಮಾ ನೋಡೋದು. ಯಾಕಂದ್ರೆ ಎಲ್ಲ ಥರ ಸಿನಿಮಾ ಜನ ನೋಡಿ ಆಗಿದೆ, ಮತ್ತು ಎಲ್ಲ ಭಾಷೆ ಸಿನಿಮಾಗಳು ಇವತ್ತು ಅಂಗೈಯಾಗಲಲ್ಲದೆ ಒಂದು ಮೊಬೈಲಲ್ಲಿ ಸಿಗುತ್ತೆ. ಹಾಗಿರುವಾಗ ಇವತ್ತು ಸಿನಿಮಾ ಮಾಡೋದು ತುಂಬ ಕಷ್ಟ ಇದೆ. ಜನರನ್ನ ಒಪ್ಸೋದು ಬಹಳ ಕಷ್ಟ ಇದೆ, ಸವಾಲದು.
ನೀವೀಗ ಒಂದು ಕಲಾತ್ಮಕ ಚಿತ್ರ ಮಾಡ್ಲಿಕ್ಕೆ ನೀವು ರೆಡಿ ಇದ್ದೀರಾ?
ಈಗ ಸ್ಕ್ರಿಪ್ಟ್ ರೆಡಿ ಇದೆ ನನ್ನ ಹತ್ರ, ನಿರ್ಮಾಪಕರು ರೆಡಿ ಇದ್ದಾರೆ.
ಹ್ಮ್ ಹ್ಮ್
ಸ್ವಲ್ಪ ಬಿಡುವು ಮಾಡಿಕೊಂಡು ಮಾಡಬೇಕು ಅಂತಿದ್ದೀನಿ.
ನೀವು ಎರಡು ಆಯ್ಕೆ ಕೊಟ್ರೆ ಪ್ರಥಮ ಆಯ್ಕೆ ಯಾವುದಕ್ಕೆ ಅಂತ?
ಕಲಾತ್ಮಕ ಚಿತ್ರಕ್ಕೆ ನನ್ನ ಆಯ್ಕೆ.
ಕಲಾತ್ಮಕ. ಇದು ಯಾವ ವಸ್ತುವಿನ ಮೇಲೆ, ಕಾದಂಬರಿ ಆಧಾರಿತವ ಹೇಗೆ?
ಇಲ್ಲ, ಇದು ನನ್ನ ಸ್ನೇಹಿತರದೊಬ್ಬರದ್ದು ಕತೆ, ಅದೇ ಕತೆಯಲ್ಲಿ ಮಾಡ್ತಾ ಇದ್ದೀನಿ ನಾನು.
ಹಾ ಅದಕ್ಕೆ ಮಾಡ್ತೀರಿ ಸದ್ಯದಲ್ಲಿ ನಿರೀಕ್ಷೆ.
ಹಾಂ ಹಾಂ ಸದ್ಯದಲ್ಲೇ ಮಾಡೋ ಚೆನ್ನಾಗಿ.
ಆದ್ರೆ ನಿಮ್ಗೆ ಈಗ ವ್ಯಾಪಾರಿ ವ್ಯಂಗ್ಯ ಚಿತ್ರ ಅಥವಾ ಒಳ್ಳೆ ಚಿತ್ರ ಕೆಟ್ಟ ಚಿತ್ರ ಅಂತ ಎರಡೇ ಇರೋದು ಅಂತ ಹೇಳ್ತಾರೆ.
ಹಾಂ ಹಾಂ
ನಿಮ್ಮ ಪ್ರಕಾರ ಕಲಾತ್ಮಕ ಚಿತ್ರ ಅಂತಲೇ ಇಲ್ಲ ಅಂತ ಕೆಲವರು ವಾದಿಸ್ತಾರೆ.
ಹ್ಞೂ
ಆ ವರ್ಗದ ಚಿತ್ರಗಳು ನಿಮ್ಮಲ್ಲಿ ನಿರೀಕ್ಷಿಸಬಹುದಾಗಿದೆ.
ಹಾಂ ಖಂಡಿತ.
ಹ್ಮ್
ಆ ರೀತಿಯಲ್ಲಿ ನಂದು ಅಭಿಪ್ರಾಯ ಅಷ್ಟೇ, ಒಳ್ಳೆ ಚಿತ್ರ ಕೆಟ್ಟ ಚಿತ್ರ.
ಹ್ಮ್
ಯಾಕಂದರೆ ಕಲಾತ್ಮಕ ಚಿತ್ರ ಮಾಡಿದೀವಿ ಮಾಡ್ತೀವಿ ಅಂತ ಹೇಳಿ ತುಂಬ ಕಳಪೆ ಚಿತ್ರಗಳು ಬಂದಿವೆ.
ಬಂದಿದೆ.
ಅದರಿಂದ ತುಂಬ ಚಿತ್ರರಂಗಕ್ಕೆ ಹೊಡೆತ ಬಿದ್ದಿದೆ.
ಹ್ಮ್
ಯಾಕಂದರೆ ಅಪರೂಪಕ್ಕೆ ಆ ಸಿನಿಮಾ ಜನ ನೋಡಿದಾಗ ಓಹ್ ಕಲಾತ್ಮಕ ಚಿತ್ರ ಹೀಗಿರುತ್ತಾ ಅಂತ ಬೆಚ್ಚಿ ಬಿದ್ದು, ಆಮೇಲೆ ಒಳ್ಳೆ ಚಿತ್ರಗಳನ್ನು ನೋಡಿದ ಜನ ನೋಡೋಕ್ಕೆ ಹೆದರಿದ್ದು ಇದೆ.
ಹ್ಮ್ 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 ಹ್ಮ್
ಇದು ಎರಡರಲ್ಲೂ ಬರುತ್ತೆ, ಕಮರ್ಷಿಯಲ್ ಸಿನಿಮಾದಲ್ಲೂ ಬರುತ್ತೆ. ಕಮರ್ಷಿಯಲ್ ಸಿನಿಮಾದಲ್ಲಿ ಆಗಿದೆ ಹೀಗಿದೆ ಅಂತ ಪ್ರಚಾರ ನಂಬಿ ನೋಡಿದಾಗ ಅದರಲ್ಲಿ ಏನೂ ಇಲ್ಲ, ಬರೀ ಬುರುಡೆ ಅಂತ ಗೊತ್ತಾದಾಗ ಕಮರ್ಷಿಯಲ್ ಸಿನಿಮಾಗಳನ್ನು ಟೋಟಲಿ ಸಿನಿಮಾಗಳನ್ನೇ ನೋಡೋದಕ್ಕೆ, ಯಾಕಂದ್ರೆ ಇನ್ನೊಂದು, ಇವತ್ತು ವಾರಕ್ಕೆ 10 ಸಿನಿಮಾ ಬಿಡುಗಡೆ ಆದಾಗ ಏನಾಗುತ್ತೆ, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ರಾಶಿ ರಾಶಿ ಬಿದ್ದಾಗ ಜನ ಯಾವುದಂತ ನೋಡ್ತಾರೆ.
ಹ್ಮ್ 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 ಹ್ಮ್.
ಇಂಥ ಒಂದು ಅಪಾಯ ಸ್ಥಿತಿಯಲ್ಲಿ ಇದ್ದೀವಿ ನಾವು.
ಓಕೆ. ಕೊನೆ ಪ್ರಶ್ನೆ.
ಎರಡು.
ಎರಡು. ಪತ್ರಿಕಾ ರಂಗ, ಚಲನಚಿತ್ರ ರಂಗ, ಸಿನಿಮಾ ರಂಗದ ವ್ಯತ್ಯಾಸವೇನು?
ಪತ್ರಿಕಾ ರಂಗ, ಮೊದಲು ಪತ್ರಿಕಾ ರಂಗದ ಜವಾಬ್ದಾರಿ ತುಂಬ ದೊಡ್ಡ ಜವಾಬ್ದಾರಿ. ಅದು ಸಮಾಜವನ್ನು ತಿದ್ದುವಂಥ ಜವಾಬ್ದಾರಿ. ಇವತ್ತು ಪತ್ರಿಕಾ ರಂಗ ಏನಾಗಿದೆ ಅಂದರೆ ಕಮರ್ಷಿಯಲ್ ಆಗಿದೆ. ಮಾರ್ಕೆಟಿಂಗ್ ಬಗ್ಗೆ ಅವರು ಯೋಚನೆ ಮಾಡ್ತಿದ್ದಾರೆ. ಮಾರ್ಕೆಟಿಂಗ್ ಅಂದರೆ ಅವರ ಪತ್ರಿಕೆಯಲ್ಲಿ TRP ಎಷ್ಟು ಬರುತ್ತೆ ಅದನ್ನು ಯೋಚನೆ ಮಾಡ್ತಾರೆ. ಪತ್ರಿಕಾರಂಗ ಆ ಸ್ಥಿತಿಯಲ್ಲಿ ಹಾಗಾಗಿದೆ. ಚಲನಚಿತ್ರರಂಗ ಇದು ಕೂಡ ಒಂದು ಮಾರ್ಕೆಟಿಂಗಲ್ಲಿ ಅದರ ಬಗ್ಗೆನೇ ಯೋಚನೆ ಮಾಡ್ತಾ ಇದೆ. ಸಂಗೀತ ರಂಗ,
ಸಂಗೀತ ರಂಗ ಒಂದು ಪತ್ರಿಕಾ, ಇದು ಸಿನಿಮಾದ ಒಳಗಡೆ ಇದೆ. ಇನ್ನು ಸಿನಿಮಾದ ಹೊರಗಡೆ ಸಹ ನೀವು ಭಕ್ತಿ ಗೀತೆಗಳು ಅಂತದ್ದು ಇದೆಲ್ಲ ಮಾಡ್ತಾರಲ್ವಾ, ಅದು ಸಹ ಒಂದು ಸಿನಿಮಾ ಸಂಗೀತ ರಂಗ.
ಹೌದು ಹೌದು, ಸಂಗೀತ ರಂಗ
ನೀವಂತ ವಿಡಿಯೋಗಳ ಡಿವೋಷನಲ್ ಸಾಂಗ್ಸ್ ಎಲ್ಲ ಮಾಡಿದಿರಲ್ಲ ನೀವು, ಅದು ಅದರ ರಂಗ ಹೇಗಿದೆ ಅಂತ?
ತುಂಬ ಮಾಡಿದ್ದೀನಿ. ಅಣ್ಣವ್ರದ್ದೇ 10 ಆಲ್ಬಮ್ ಮಾಡಿದ್ದೀನಿ.
ಹಾ,
10 ಆಲ್ಬಮ್ ಅಂದರೆ ಒಂದೊಂದರಲ್ಲಿ ಅವರು 9 9 ಹಾಡಿದ್ದಾರೆ, ಅಲ್ಲಿಗೆ 90 ಹಾಡು ಹಾಡಿದ್ದಾರೆ ನನಗೆ.
ಹ್ಮ್ ಹ್ಮ್ ಹ್ಮ್
ಸೊ ಪತ್ರಿಕಾ ರಂಗ, ಚಲನಚಿತ್ರರಂಗ ಈಗ ಒಂದೇ ಆಗಿದೆ, ವ್ಯಾಪಾರಿ ದೃಷ್ಟಿಯಾಗಿದೆ.
ಹ್ಮ್ ಹ್ಮ್ ವ್ಯಾಪಾರ.
ಸಂಗೀತ ರಂಗ ಬೇರೆ ಇನ್ನೂ ಅದೊಂದು, ಯಾಕಂದರೆ ಅದು ಕೇಳೋದಕ್ಕೆ ಚೆನ್ನಾಗಿರ್ಬೇಕಲ್ಲ, ಹಾಗಾಗಿ ಒಳ್ಳೆ ಗಾಯಕರಿಗೆ ಮಾತ್ರ ಇಲ್ಲಿ ಸ್ಥಾನಮಾನ ಅವಕಾಶ ಇದಾಗ್ತಿದೆ.
ಹ್ಮ್ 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 ಹ್ಮ್
ಆದರೆ ಇವತ್ತು ಯಾರೂ ಹಾಡ್ಬೋದು, ಯೂಟ್ಯೂಬ್ ಅಂತ ಒಂದು ಇದ್ದ ಮೇಲೆ ಯಾರು ಬೇಕಾದ್ರೂ ಹಾಡ್ಬೋದು.
ಹ್ಮ್ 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 ಹ್ಮ್
ಯಾರಿಗೆ ಅದು might is right, survival of the fittest, ಆ ಥರ ಇದಾಗಿದೆ, ಸ್ಥಿತಿಯಾಗಿದೆ.
hmm ಹ್ಮ್ ಹ್ಮ್.
ಆದ್ರೂ ಒಳ್ಳೆಯ ಕ್ವಾಲಿಟಿ ಪತ್ರಿಕೆಯಲ್ಲಿ ಪತ್ರಿಕಾ ಧರ್ಮವನ್ನು ಇಟ್ಕೊಂಡು ಮಾಡುವಂಥವ್ರು ಇವತ್ತಿಗೂ ಇದ್ದಾರೆ. ಚಲನಚಿತ್ರದಲ್ಲಿ ಒಳ್ಳೆಯ ಚಿತ್ರಗಳನ್ನ ಕೊಡ್ತೀವಿ ಅಂತ ಹೇಳುವ ನಿರ್ದೇಶಕರು ಈಗಲೂ ಇದ್ದಾರೆ. ಹಾಗೆಯೇ ಸಂಗೀತದಲ್ಲೂ ಕೂಡ ಅಷ್ಟೇ, ಒಳ್ಳೆಯ ಸಂಗೀತಗಾರರಿಗೆ ಇವತ್ತಿಗೂ ಮನ್ನಣೆ ಇದ್ದೇ ಇದೆ.